ಇವತ್ತು ಇಲ್ಲಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ತಿಂಡಿಗೆ ದೋಸೆ ಜೊತೆಗೆ ಒಂದು ತರಕಾರಿ ಸಾಗು ಮಾಡೋಣ ಅಂತ. ತುಂಬಾ ಸಿಂಪಲ್ ರೆಸಿಪಿ, ಎಷ್ಟು ಫ್ಲೇವರ್ಫುಲ್ ಆಗಿರುತ್ತೆ, ಯಾವ ತರಕಾರಿ ಬೇಕಾದ್ರೂ ಹಾಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಬೇಸಿಕ್ ತರಕಾರಿ ಕ್ಯಾರೆಟ್, ಬೀನ್ಸ್, ಆಲೂಗೆಡ್ಡೆ ಜೊತೆಗೆ ಒಂದು ಸ್ವಲ್ಪ ತೊಂಡೆಕಾಯಿನೂ ಸಹ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಮಾತ್ರ, ಏನೊಂದು 7ರಿಂದ 8 ತೊಂಡೆಕಾಯಿ ಹಾಕ್ತಾಯಿದ್ದೀನಿ ಅಷ್ಟೇ. ಹಾಗೆಯೇ ಈ ಕಟ್ ಮಾಡಿಟ್ಕೊಂಡಿರೋ ತರಕಾರಿಗಳನ್ನೆಲ್ಲ ನಾನು ಕುಕ್ಕರ್ಗೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಕ್ಯಾರೆಟ್ ಜಾಸ್ತಿನೇ ಹಾಕೋತಾ ಇದ್ದೀನಿ ನಾನು. ಹಾಗೆಯೇ ಒಣ ಬಟಾಣಿ ಹಿಂದಿನ ದಿನ ರಾತ್ರಿಯೇ ಒಂದು 3 ಹಿಡಿ ಆಗುವಷ್ಟು ನೆನೆಸಿ ಇಟ್ಟಿದ್ದೆ. ನೆಂದಿರೋವಂಥ ಒಣ ಬಟಾಣಿನೂ ಸಹ ಕುಕ್ಕರ್ಗೆ ಹಾಕಿ ಅದು ಬೇಯೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಹಾಕಿ ಒಂದು ವಿಸಲ್ ಅಥವಾ 2 ವಿಸಲ್ ಕೊಟ್ಟು ಬೇಯಿಸ್ಕೊಳ್ಳಿ. ಯಾಕೆಂದರೆ ಒಣ ಬಟಾಣಿ ಇದೆ ಅಲ್ವಾ, ನಾನು 2 ವಿಸಲ್ ಕೊಟ್ಟು ಬೇಯಿಸ್ಕೊತೀನಿ. ನೀವೇನಾದರೂ ಹಸಿ ಬಟಾಣಿ ಹಾಕಿದರೆ ಒಂದೇ ಒಂದು ವಿಸಲ್ ಸಾಕು. ಉಪ್ಪೇನು ಇದಕ್ಕೆ ಹಾಕ್ತಾಯಿಲ್ಲ ನಾನು, ಹಾಗೆ ಜಸ್ಟ್ ತರಕಾರಿ ಮಾತ್ರ ಬೇಯೋಕ್ಕಿಟ್ಟಿದ್ದೀನಿ. ಇಲ್ಲಿ ದೋಸೆ ಹಿಂದಿನ ದಿನ ರಾತ್ರಿಯೇ ರುಬ್ಬಿ ಇಟ್ಟಿದ್ದೆ ನಾನು. ಬೆಳಗ್ಗೆ ಅಷ್ಟರಲ್ಲಿ ಉಕ್ಕು ಬಂದು ಚೆಲ್ಲೋಗಿತ್ತು ದೋಸೆ ಹಿಟ್ಟು. ಸೊ ದೋಸೆ ಹಿಟ್ಟನ್ನ ಬೇರೆ ಪಾತ್ರೆಗೆ ಹಾಕಿ ಅದಕ್ಕೆ ಉಪ್ಪು ಕಲಸಿ ಇಡ್ತಾಯಿದ್ದೀನಿ. ಸಾಗುಗೆ ಫಸ್ಟು ಮಸಾಲೆ ರುಬ್ಕೋಬೇಕು. ಇಲ್ಲಿ ಒಂದು ಅರ್ಧ ಈರುಳ್ಳಿ ಹಾಕಿದ್ದೀನಿ. ಹಾಗೆಯೇ ಒಂದು 4 ಹಸಿರು ಮೆಣಸಿನ್ಕಾಯಿ. ನಮ್ಮ ಮನೆಯಲ್ಲಿ ಸ್ವಲ್ಪ ಖಾರ ತಿನ್ನೋದು ಕಡಿಮೆ, ಹಾಗಾಗಿ 4 ಹಾಕ್ತಾಯಿದ್ದೀನಿ. ಈ ಹಸಿರು ಮೆಣಸಿನ್ಕಾಯಿ ಕಲರೇ ಸ್ವಲ್ಪ ಹೀಗೇ ಇರೋದು, ಆಮೇಲೆ ನೀಟಾಗಿ ವಾಶ್ ಮಾಡಿಲ್ಲ ಅಂತೆಲ್ಲ ಕಮೆಂಟ್ ಮಾಡಬೇಡಿ, ಅದು ಕಲರೇ ಆ ರೀತಿ ಇರೋದು. 1 ಚಮಚ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇದು ಸಾಗು ಗ್ರೀನ್ ಕಲರಾಗಿ ಬರಬೇಕಲ್ವ, ಹಾಗಾಗಿ ಒಂದು 2 ಹಿಡಿ ಆಗೋಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಎರಡೇ ಎರಡು ಲವಂಗ, ಒಂದು ಸಣ್ಣ ಪೀಸ್ ಆಗೋಷ್ಟು ಚಕ್ಕೆ. ಇದೇ ಫ್ಲೇವರ್ ಕೊಡೋದು. ಚಕ್ಕೆ ಲವಂಗ ಮಿಸ್ ಮಾಡೋದಕ್ಕೇ ಹೋಗಬೇಡಿ, ಸ್ವಲ್ಪ ಹಾಕ್ಕೊಳ್ಳಿ ಸಾಕು. ಒಂದು 3 ಸ್ಪೂನ್ ಆಗುವಷ್ಟು ಹಸಿ ತೆಂಗಿನಕಾಯಿ ಜೊತೆಗೆ 1 ಸ್ಪೂನ್ ಇದು ಹುರ್ಗಡ್ಲೆನ ಹಾಕಿ ಸ್ವಲ್ಪ ನೀರನ್ನು ಹಾಕಿ ನಾವು ಚಟ್ನಿ ಯಾವ ರೀತಿ ರುಬ್ಕೋತೀವಿ ನೋಡಿ ಅದೇ ರೀತಿ ಚಟ್ನಿಗೆ ಪಲಾವ್ಗೆ ಎಲ್ಲ ರುಬ್ಕೋತೀವಲ್ಲ ಮಸಾಲೆ, ಅದೇ ಕನ್ಸಿಸ್ಟೆನ್ಸಿನಲ್ಲಿ ರುಬ್ಬಿ ರೆಡಿ ಮಾಡಿ ಇಟ್ಕೊಳ್ಳಿ. ಹಾಗೆಯೇ ಈ ತರಕಾರಿ ವಾಶ್ ಮಾಡಿರೋದು ನೀರು ಮತ್ತು ಈ ಸೊಪ್ಪುಗಳೆಲ್ಲ ವಾಶ್ ಮಾಡಿರೋವಂಥ ನೀರು ಅದನ್ನೆಲ್ಲ ನಾನು ಸಾಮಾನ್ಯ ಅಲ್ಲೇ ಇರೋವಂಥ ಗಿಡಗಳಿಗೇ ಹಾಕ್ತೀನಿ. ಸೊ ನೀವು ಸಹ ಇದೇ ರೀತಿಯೇ ಮಾಡ್ಕೊಳ್ಳಿ. ಈಗ ಅದೇ ಪ್ಯಾನ್ನ ಸ್ವಲ್ಪ ನೀಟಾಗಿ ವಾಶ್ ಮಾಡಿಬಿಟ್ಟು ಇವಾಗ ಸಾಗು ಮಾಡಲಿಕ್ಕೆ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ತೊಗೊಂಡಿದ್ದೀನಿ ನಾನು. ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕು. ಎಣ್ಣೆ ಬಿಸಿ ಆಗ್ತಾಯಿದ್ದ ಹಾಗೆಯೇ ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಒಣಮೆಣಸಿನ್ಕಾಯಿ ಬೇಕಿದ್ದರೆ ಹಾಕ್ಕೋಬೋದು, ಹಸಿರು ಮೆಣಸಿನ್ಕಾಯಿ ರುಬ್ಬೋದಕ್ಕೆ ಹಾಕಿರ್ತೀವಲ್ವ, ಸೊ ಹಾಗಾಗಿ ಒಣಮೆಣಸಿನ್ಕಾಯಿನ ನಾನಿಲ್ಲಿ ಸೇರಿಸಿಲ್ಲ. ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಅಂಥದ್ದು ಒಂದನ್ನು ಸೇರಿಸಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಾಯಿದ್ದ ಹಾಗೆಯೇ ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿ ಮತ್ತು ರುಚಿಗೆ ಉಪ್ಪು, ಹರಳುಪ್ಪು. ಇವಾಗಲೇ ಅದು ತರಕಾರಿ ಕ್ವಾಂಟಿಟಿ ನೋಡಿಕೊಂಡು ಉಪ್ಪನ್ನು ಸಹ ಇವಾಗಲೇ ಆ್ಯಡ್ ಮಾಡ್ಕೋತಾ ಇದ್ದೀನಿ ನಾನು. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಅರಿಶಿನ ಹಾಕೋದ್ರಿಂದನೇ ಒಳ್ಳೆ ಗ್ರೀನ್ ಕಲರಾಗಿ ಬರುತ್ತೆ. ಹಾಗೆಯೇ ಜೊತೆಗೆ ನಾವು ಕೊತ್ತಂಬರಿ ಸೊಪ್ಪನ್ನು ರುಬ್ಬೋದಕ್ಕೆ ಹಾಕಿರ್ತೀವಲ್ವ, ಅದನ್ನು ಸಹ ಒಳ್ಳೆ ಫ್ಲೇವರ್ ಕೊಡುತ್ತೆ. ಅರಿಶಿನ ಮತ್ತು ಕೊತ್ತಂಬರಿ ಸೊಪ್ಪು ಮಿಸ್ ಮಾಡಲಿಕ್ಕೆ ಹೋಗಬೇಡಿ. ಅವೆರಡೂ ಹಾಕಲಿಲ್ಲ ಅಂದರೆ ವೈಟ್ ಸಾಗು ಥರ ಆಗುತ್ತೆ ಅಷ್ಟೇ. ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆದ ನಂತರ ತರಕಾರಿ ಬೆಂದಿರೋ ಅಂಥದ್ದನ್ನು ನಾನು ನೀರು ಹಾಕ್ತಾ ಇಲ್ಲ, ಇಲ್ಲಿ ಬರೀ ತರಕಾರಿನ ಹಾಕ್ತಾಯಿದ್ದೀನಿ. ಫಸ್ಟಿಗೆ ಒಂದು 2 ನಿಮಿಷ ಚೆನ್ನಾಗಿ ಇದನ್ನು ಫ್ರೈ ಮಾಡಿಕೊಂಡು ಮಿಕ್ಸಿ ಜಾರ್ನಲ್ಲಿ ಇದು ಮಸಾಲೆ ರುಬ್ಕೊಂಡಿದ್ವಲ್ಲ ಅದನ್ನು ಸಹ ಇದಕ್ಕೆ ಸೇರಿಸಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಈ ತರಕಾರಿ ಬೆಂದಿರೋವಂಥ ನೀರು ಏನಿರುತ್ತೆ ಅದನ್ನೇ ಮಿಕ್ಸಿ ಜಾರಿಗೆ ಸೇರಿಸ್ಬಿಟ್ಟು ಮಿಕ್ಸಿ ಜಾರಲ್ಲಿರುವಂಥ ಮಸಾಲೆನೆಲ್ಲ ನೀಟಾಗಿ ವಾಶ್ ಮಾಡಿ ಆ ನೀರನ್ನು ಸೇರಿಸ್ಕೊಳ್ಳಿ. ನಾವು ಒಟ್ಟಿಗೆ ನೀರು ಹಾಕ್ಬಿಟ್ಟು ಮಿಕ್ಸಿ ಜಾರಿಗೂ ಎಕ್ಸ್ಟ್ರಾ ನೀರು ಹಾಕ್ತೀವಿ ಅಂತ ಅಂದರೆ ಸ್ವಲ್ಪ ಸಾಗು ತುಂಬ ತೆಳುವಾದಂಗೆ ಆಗ್ಬಿಡುತ್ತೆ. ಹಾಗಾಗಿ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಮಾತ್ರ ನೀರನ್ನು ಹಾಕ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಬರೋವರೆಗೆ ಬಿಡಬೇಕು ಚೆನ್ನಾಗಿ. ಹುರ್ಗಡ್ಲೆ ಎಲ್ಲ ಹಾಕಿರ್ತೀವಲ್ವ, ಇದು ಒಂದು ಸ್ವಲ್ಪ ಗಟ್ಟಿ ಬರುತ್ತೆ ಕುದ್ದಿದ್ದಾದ ನಂತರ. ಆದ್ರೂ ಸಾಗು ಅಂದರೆ ತುಂಬ ಗಟ್ಟಿನೂ ಇರಬಾರ್ದು. ನಮ್ಮನೆಯಲ್ಲಿ ನಾವು ಯಾವ ಹದಕ್ಕೆ ಮಾಡ್ಕೋತೀವೋ ಆ ಹದದಲ್ಲಿ ತೋರಿಸ್ತಾ ಇದ್ದೀನಿ. ಅಂದರೆ ಸ್ವಲ್ಪ ತೆಳು ಕನ್ಸಿಸ್ಟೆನ್ಸಿನಲ್ಲೇ, ಯಾಕೆಂದರೆ ಇದು ಸೆಟ್ ದೋಸೆಗೆ ಮಾಡ್ತಾ ಇರೋದ್ರಿಂದ ಸೆಟ್ ದೋಸೆಗೆ ಸಾಗು ಒಳ್ಳೆ ಕಾಂಬಿನೇಷನು ಇದೇ ರೀತಿಯಲ್ಲೇ ಇರಬೇಕು. ಇದು ಸೆಟ್ ದೋಸೆಗಷ್ಟೇ ಅಲ್ಲ, ಚಪಾತಿಗೂ ಸಹ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಟೊಮೆಟೊ ಬಳಸಬಾರ್ದು ಇದಕ್ಕೆ. ಟೊಮೆಟೊ ಬದಲಾಗಿ ಈ ಸಾಗು ಮಸಾಲೆ ಎಲ್ಲ ಚೆನ್ನಾಗಿ ಕುದ್ದಿದ್ದಾದ ನಂತರ ಕೊನೆಯಲ್ಲಿ ಒಂದು ಅರ್ಧ ಹೋಳು ನಿಂಬೆ ರಸ ಹಾಕ್ತಾಯಿದ್ದೀನಿ ನಾನು. ನಿಂಬೆ ಹಣ್ಣಿಂದು ರಸ ಹಿಂಡಿ ಸೇರಿಸಿ ಸ್ಟವ್ನ ಆಫ್ ಮಾಡಿ ಜಸ್ಟ್ ಮಿಕ್ಸ್ ಮಾಡಿಬಿಟ್ರೆ ರುಚಿ ರುಚಿಯಾಗಿರುವಂಥ ಸಾಗು ರೆಡಿ. ಎಷ್ಟು ಘಮ ಘಮ ಅಂತ ಇರುತ್ತೆ ಅಂದರೆ ಆ ಸ್ಮೆಲ್ಲಿಗೆ ಹೊಟ್ಟೆನೇ ಹಸ್ದೋಗ್ಬಿಡುತ್ತೆ. ಸೊ ಸಾಗು ರೆಡಿ ಆಯಿತು. ಇವಾಗ ದೋಸೆನೂ ಸಹ ಮಾಡಿ ತೋರಿಸ್ತೀನಿ ನಾನು. ಸುಮಾರು ಜನ ಇಂಡಸ್ ವ್ಯಾಲಿದು ತವಾ ತೊಗೊಂಡಿದ್ವಿ, ಅದರಲ್ಲಿ ದೋಸೆನೇ ಎದ್ದೇಳ್ತಾ ಇಲ್ಲ, ತುಂಬ ವೇಸ್ಟ್ ಆಗ್ತಾಯಿದೆ ಅಂತೆಲ್ಲ ಕಮೆಂಟ್ ಮಾಡ್ತೀರಾ. ಇದು ನಾನು 8 ಇಯರ್ಸಿಂದ ಇಂಡಸ್ ವ್ಯಾಲಿದು ಯೂಸ್ ಮಾಡ್ತಾ ಇರೋದು. ನೋಡಿ, ಫಸ್ಟು ಒಂದು ಸ್ವಲ್ಪ ಎಣ್ಣೆನ ಹಾಕಿ ನೀಟಾಗಿ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಆ ನಂತರ ಸೆಟ್ ದೋಸೆಗೆ ಇಲ್ಲಿ ದೋಸೆ ಹಾಕ್ತಾಯಿದ್ದೀನಿ. ಯಾವಾಗ್ಲೂ ನಾನು 1 ತಿಂಗಳು ಅಥವಾ 2 ತಿಂಗ್ಳಿಗೆ ಒಂದು ಸಲ ಸೀಸ್ನಿಂಗ್ ಮಾಡ್ಕೋತೀನಿ. ಇವತ್ತು ನಾನು ಸೀಸ್ನಿಂಗ್ ಮಾಡೋದು ಮರ್ತೋಗಿತ್ತು, ಅಂದರೆ ಪಳಗಿಸೋದು ಮರ್ತೋಗಿತ್ತು. ಹಾಗಾಗಿ ಹಾಗೇ ದೋಸೆ ಹಾಕಿದ್ದೆ. ನನಗೆ ಯಾಕೋ ಸ್ವಲ್ಪ ಡೌಟ್ ಹೊಡಿತಾ ಇತ್ತು ದೋಸೆ ಎದ್ದೇಳುತ್ತೋ ಇಲ್ವೋ ಅಂತ. ಸೊ ನಿಮಗೂ ಸಹ ತೋರಿಸ್ತೀನಿ. ಇಲ್ಲಿ ಫಸ್ಟ್ ದೋಸೆಗೆ ನನಗೆ ಎಷ್ಟು ಕಷ್ಟ ಆಯಿತು, ಆದರೆ ನೆಕ್ಸ್ಟ್ ನೆಕ್ಸ್ಟ್ ದೋಸೆ ಎಷ್ಟು ಈಸಿಯಾಗಿ ಬಂತು ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಯಾವತ್ತೂ ಅಷ್ಟೇ ಇದು ಐರನ್ ಪ್ಯಾನ್ಗಳು ಏನಿರುತ್ತಲ್ಲ, ಕಾಸ್ಟ್ ಐರನ್ ತವಾಗಳು, ಸ್ಟಾರ್ಟಿಂಗ್ ದೋಸೆ ಹಾಕಬೇಕಾದ್ರೆ ದೋಸೆ ಅಷ್ಟು ಕ್ಲೀನಾಗಿ ಬರಲ್ಲ. ಯಾಕಾರು ತೊಗೊಂಡ್ವಪ್ಪ ನಮಗೆ ಅಂತ ನಮಗೆ ಬೇಜಾರಾಗ್ಬಿಡುತ್ತೆ. ಸೊ ಇದು ನಾವು ಯೂಸ್ ಮಾಡ್ತಾ ಮಾಡ್ತಾ ಚೆನ್ನಾಗಾಗುತ್ತೆ. ನೋಡಿ, ಫಸ್ಟ್ ದೋಸೆ ನನಗೆ ನೀಟಾಗಿ ಅದು ಎದ್ದೇಳಲೇ ಇಲ್ಲ. ಸೊ ತುಂಬ ಕಷ್ಟಪಟ್ಟು ಟರ್ನ್ ಮಾಡಿ ಹಾಕಿದ್ದೀನಿ. ಸೊ ಇವಾಗ ನೆಕ್ಸ್ಟ್ ದೋಸೆಗೆ ನಾನಿಲ್ಲಿ ಈರುಳ್ಳಿ ಕಟ್ ಮಾಡ್ಕೋತಾ ಇದ್ದೀನಿ. ಒಂದು ಅರ್ಧ ಈರುಳ್ಳಿ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ನೀಟಾಗಿ ಅದಕ್ಕೆ ಫೋರ್ಕ್ನ ಚುಚ್ಚಿ ಎಣ್ಣೆಗೆ ಹಾಕಿ ಇಟ್ಕೊಳ್ಳಿ. ಇದನ್ನು ದೋಸೆ ಮಾಡಬೇಕಾದ್ರೂ ಸಹ ಇದು ಟ್ರೈ ಮಾಡ್ಬೋದು. ಅಥವಾ ನೀವು ದೋಸೆ ಎಲ್ಲ ಮಾಡೋದಕ್ಕಿಂತ ಮುಂಚೆಯೇ ಇದು ಎಣ್ಣೆಯಲ್ಲಿ ಈ ಈರುಳ್ಳಿನ ಅದ್ಬಿಟ್ಟು ಚೆನ್ನಾಗಿ ತವಾಗೆ ತಿಕ್ಬಿಟ್ಟು ಒಂದು 20 ನಿಮಿಷ ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಬಿಸಿ ಆಗಲಿಕ್ಕೆ ತವಾನ ಬಿಟ್ಬಿಡಬೇಕು. ಚೆನ್ನಾಗಿ ಅದು ಹೊಗೆ ಆಡಬೇಕು. ಅಲ್ಲಿವರೆಗೂ ಬಿಟ್ಟು ಆನಂತರ ಸ್ಟವ್ನ ಆಫ್ ಮಾಡಿ ಅದಾಗಿದ್ದದೇ ತಣ್ಣಗಾದ ನಂತರ ಮತ್ತೆ ಬಿಸಿ ಮಾಡಿಕೊಂಡು ದೋಸೆ ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಇದು ಒಂದು ಸಲ ನಾನು ಈರುಳ್ಳಿನ ಈ ರೀತಿ ಸ್ಪ್ರೆಡ್ ಮಾಡಿದ ನಂತರ ನೆಕ್ಸ್ಟ್ ನಾನಿಲ್ಲಿ ದೋಸೆ ತೋರಿಸ್ತಾ ಇದ್ದೀನಿ. ಮತ್ತೆ ಹಾಕಿ ಫಸ್ಟ್ ನಾನು ಎಷ್ಟು ಕಷ್ಟಪಟ್ಟೆ ಅಷ್ಟು ಕಷ್ಟ ಆಗೋದೇ ಇಲ್ಲ. ಈ ದೋಸೆ ತುಂಬಾ ಈಸಿಯಾಗಿ ಆಗುತ್ತೆ. ನೋಡಿ, ಎಲ್ಲೂ ಸ್ವಲ್ಪ ಕಚ್ತಾ ಇದೆ, ನೆಕ್ಸ್ಟ್ ನೆಕ್ಸ್ಟಿಗೆ ಈಸಿ ಆಗಿಬಿಡುತ್ತೆ. ಸೊ ಯಾವತ್ತೂ ಅಷ್ಟೇ ನಾನ್ ಸ್ಟಿಕ್ಕು ಫಸ್ಟ್ ಈಸಿಯಾಗಿ ಬಂದ್ಬಿಡುತ್ತೆ. ಆಮೇಲೆ ಆಮೇಲೆ ಅದ್ರದ್ದು ಕೋಟಿಂಗ್ ಎಲ್ಲ ಹೋದ್ಮೇಲೆ ಸ್ವಲ್ಪ ತವಾಗೆಲ್ಲ ಅಂಟ್ಕೊಳ್ಳೋದು ಆ ರೀತಿ ಆಗುತ್ತೆ. ಇದರಲ್ಲಿ ಫಸ್ಟೇ ಆ ರೀತಿ ಆಗುತ್ತೆ, ಆಮೇಲೆ ಆಮೇಲೆ ತುಂಬ ಸುಲಭ ದೋಸೆ ಹಾಕೋದು. ತೆಳು ದೋಸೆನೂ ಸಹ ನೀಟಾಗಿ ಬರುತ್ತೆ, ಸೆಟ್ ದೋಸೆನೂ ಸಹ ನೀಟಾಗಿ ಬರುತ್ತೆ, ಅಷ್ಟೂ ಚೆನ್ನಾಗಿ ಬರುತ್ತೆ. ಈರುಳ್ಳಿ ದೋಸೆ ಎಲ್ಲ ದೋಸೆನೂ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ದೋಸೆ ನೀಟಾಗಿ ಏಳೋವರೆಗೂ ನಾವು ಆ ರೀತಿ ಈರುಳ್ಳಿನಲ್ಲಿ ಎಣ್ಣೆ ಹಚ್ಚಿ ತಾನೇ ಇರಬೇಕು. ಆವಾಗ ನಮಗೆ ನೀಟಾಗಿ ಬರುತ್ತೆ ನೆಕ್ಸ್ಟ್ ನೆಕ್ಸ್ಟ್ ದೋಸೆಗಳು. ಇದು ನೋಡಿ, ಸ್ವಲ್ಪನೂ ನನಗೆ ಕಷ್ಟನೇ ಆಗಲಿಲ್ಲ, ಈಸಿಯಾಗಿ ಬಂದುಬಿಡ್ತು. ಸೊ ಇದೇ ಮೆಥಡು ಅಷ್ಟೇ, ಈ ಬೇರೆ ಏನೂ ಟ್ರಿಕ್ ಇಲ್ಲ, ಏನೂ ಇಲ್ಲ. ಜಸ್ಟ್ ಎಣ್ಣೆ ಹಾಕೋದು, ಈರುಳ್ಳಿಲಿ ಹಚ್ಚೋದು, ಚೆನ್ನಾಗಿ ಬಿಸಿ ಮಾಡೋದು, ದೋಸೆ ಹಾಕೋದು ಅಷ್ಟೇ. ದೋಸೆ ತವ ತುಂಬಾ ಚೆನ್ನಾಗಾಗುತ್ತೆ. ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಸಾಗು ಮತ್ತು ದೋಸೆ. ದೋಸೆ ಅಂತೂ ಎರಡೇ ಬೆರಳಲ್ಲಿ ಮುರ್ಕೋಬೋದಾಗಿತ್ತು, ಅಷ್ಟು ಸುಲಭ, ಅಷ್ಟು ತೆಳುವಾಗಿ ತುಂಬಾ ಚೆನ್ನಾಗಿ ಬಂದಿತ್ತು ಸಾಫ್ಟ್ ದೋಸೆ. ನಾವೆಲ್ಲ ಸೆಟ್ ದೋಸೆ ತಿಂತೀವಿ, ಆದರೆ ಹಿತೈಷು ಸೆಟ್ ದೋಸೆ ಅಷ್ಟಾಗಿ ಇಷ್ಟಪಡಲ್ಲ. ಅವನಿಗೆ ಕ್ರಿಸ್ಪಾಗಿ ಪ್ಲೇನ್ ದೋಸೆನೇ ಬೇಕು. ಸೊ ಅವನಿಗೆ ನೋಡಿ ಇಲ್ಲಿ ಪ್ಲೇನ್ ದೋಸೆ ಮಾಡಿದ್ದೀನಿ. ಪ್ಲೇನ್ ದೋಸೆನೂ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಒಂದು ಸ್ವಲ್ಪನೂ ಅಂಟ್ಕೊಳ್ದಂಗೆ ಆ ತವಾಯಿಂದ ಬರ್ತಾ ಇದೆ ಅಂತ. ಇದೆಲ್ಲ ಒಂದು 40-50 ವರ್ಷದ ತನಕ ಚೆನ್ನಾಗಿರುತ್ತೆ ಪ್ಯಾನ್ಗಳು. ನಾನು ತಗೊಂಡೆ ಆಲ್ಮೋಸ್ಟ್ 8 ವರ್ಷ ಆಗಿದೆ. 8 ವರ್ಷದಿಂದ ಒಂದು ಸಲನೂ ಅಯ್ಯೋ ಯಾಕಾದ್ರು ತೊಗೊಂಡಪ್ಪ ಈ ದೋಸೆ ತವ ಅಂತ ಅನಿಸೇ ಇಲ್ಲ. ತುಂಬಾ ಚೆನ್ನಾಗಾಗಿದೆ. ಸಾಗು ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ ನನಗೆ.